ಆತ್ಮವಿಶ್ವಾಸವೆಂದರೆ ನಿಮ್ಮ ಮನಸ್ಸಿನ ಶಕ್ತಿ. ಅದು ನಿಮ್ಮನ್ನು ಯಶಸ್ಸಿನ ದಿಕ್ಕಿಗೆ ಮುನ್ನಡೆಸುವ ಅತಿ ದೊಡ್ಡ ಆತ್ಮ ಸಾಮರ್ಥ್ಯ. ನಿಮ್ಮ ಮೇಲೆ ನಂಬಿಕೆ ಇಟ್ಟುಕೊಳ್ಳುವುದು ಯಾವ ಸಂಕಷ್ಟಕ್ಕೂ ಎದುರಿಸಲು ಬೇಕಾದ ಶ್ರೇಷ್ಠ ಶಕ್ತಿ. ಆತ್ಮವಿಶ್ವಾಸವಿಲ್ಲದೆ ನೀವು ಯಾವ ಪ್ರಯತ್ನವನ್ನೂ ಮಾಡಿದರೂ ಅದು ಅರ್ಧದಲ್ಲೇ ನಿಲ್ಲುತ್ತದೆ. ಆದ್ದರಿಂದ ಮೊದಲು ನಿಮ್ಮ ಸಾಮರ್ಥ್ಯವನ್ನು ನೀವು ನಂಬಿ. ಜೀವನದಲ್ಲಿ ವಿಫಲತೆಗಳು ಬಂದಾಗ ಅದನ್ನು ಒಂದು ಪಾಠವಾಗಿ ಒಪ್ಪಿಕೊಳ್ಳಿ. ಪ್ರತಿಯೊಂದು ವಿಫಲತೆಯು ನಿಮಗೆ ಮುಂದಕ್ಕೆ ಹೋಗಲು ಹೊಸ ದಾರಿ ತೋರಿಸುತ್ತದೆ. ನಿಮ್ಮ ಪಯಣದಲ್ಲಿ ಯಾರಾದರೂ ಅನುಮಾನ ಪಡಬಹುದು, ಆದರೆ ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟರೆ ಎಲ್ಲವನ್ನೂ ಸಾಧಿಸಬಹುದು. ನಿಮ್ಮ ಗುರಿಯತ್ತ ನೀವು ನಿಧಾನವಾದರೂ ಸಹ ಚಲನೆಯನ್ನು ನಿಲ್ಲಿಸಬೇಡಿ. ನಿನ್ನ ಸ್ವಪ್ನಗಳನ್ನು ನೀವು ನಂಬಿರಿ, ಸಾಧನೆ ನಿನ್ನನ್ನು ಹುಡುಕಿಕೊಂಡು ಬರುತ್ತದೆ. ಕೆಲವು ಶಕ್ತಿಯುತ ಮಾತುಗಳು ನಿಮ್ಮನ್ನು ನೀವು ಹುರಿದುಂಬಿಸಿಕೊಳ್ಳಲು ಅವಶ್ಯಕವಾಗಿದೆ. ಮೊದಲನೆಯದಾಗಿ, ನನಗೆ ನನ್ನ ಮೇಲೆ ನಂಬಿಕೆ ಇದೆ, ನಾನು ಇದನ್ನು ಸಾಧಿಸಬಲ್ಲೆ. ಎರಡನೆಯದಾಗಿ, ನಾನು ಬುದ್ಧಿವಂತ, ಬಲವಂತ, ನಾನು ವಿಶೇಷ, ನನ್ನ ಕನಸು ನನಸಾಗುವವರೆಗೂ ನನ್ನ ಹಾದಿ ನಾನು ತಪ್ಪುವುದಿಲ್ಲ. ಮೂರನೆಯದು, ನನ್ನ ಪ್ರಯತ್ನವೇ ನನ್ನ ಶಕ್ತಿಯ ಮೂಲ ಮತ್ತು ನಾನು ಇದನ್ನು ಎಂದಿಗೂ ಬಿಡುವುದಿಲ್ಲ. ನಾಲ್ಕನೆಯದು, ನಾನು ಮಾಡಬಲ್ಲೆ, ಯಾಕೆಂದರೆ ನಾನು ಶಕ್ತಿಯುತವಾಗಿದ್ದೀನಿ. ಈ ನಾಲ್ಕು ಶಕ್ತಿಯುತ ಮಾತುಗಳನ್ನು ಪ್ರತಿದಿನವೂ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಿಮ್ಮ ಗುರಿ ತಲುಪಲು ಬಹಳ ಸುಲಭವಾದ ದಾರಿ ಸಿಕ್ಕ ಹಾಗೆ. ಹಾಗೆಯೇ ಒಂದು ಪುಟ್ಟ ಕಥೆಯ ಮೂಲಕ ಆತ್ಮವಿಶ್ವಾಸವು ನಮ್ಮ ಜೀವನದಲ್ಲಿ ಗುರಿ ತಲುಪಲು ಎಷ್ಟು ಮುಖ್ಯ ಎಂದು ತಿಳಿದುಕೊಳ್ಳಿ. ಒಮ್ಮೆ ಒಂದು ಅರಣ್ಯದ ದೊಡ್ಡ ಮರದ ಮೇಲೆ ಎರಡು ಹಕ್ಕಿಗಳು ವಾಸಿಸುತ್ತಿದ್ದವು. ಒಂದು ದಿನ ತೀವ್ರ ಗಾಳಿ ಬೀಸಿ ಮರದ ಕೆಲ ಅಂಗಳಗಳು ಬಿದ್ದು ಹೋಗುತ್ತವೆ. ಮೊದಲ ಹಕ್ಕಿ ಗಾಬರಿಗೊಂಡು ಹೀಗೆ ಹೇಳಿತು, ನಮಗೆ ಇಲ್ಲಿಂದ ಬೇಗ ಹೋಗಬೇಕು, ಈ ಗಾಳಿ ಮತ್ತೆ ಬಂದು ನಮ್ಮನ್ನು ಉರುಳಿಸಬಹುದು. ಆದರೆ ಎರಡನೇ ಹಕ್ಕಿ ನಿರಾಳವಾಗಿತ್ತು. ಅದು ಹೇಳಿತು, ಈ ಗಾಳಿ ನಮ್ಮ ರಕ್ಷಣೆಗಾಗಿ ಒಂದು ಪಾಠ ಕೊಡುತ್ತಿದೆ. ಮರ ಉರುಳಿದರೂ ನನ್ನ ದೇಹದಲ್ಲಿರುವ ಎರಡೂ ಬಲವಾದ ರೆಕ್ಕೆಗಳು ನನಗೆ ಬೆಂಬಲ ನೀಡಲು ಸಾಕು, ನಾನು ಹಾರಬಹುದು. ಮೊದಲ ಹಕ್ಕಿ ಬೆದರುತ್ತಲೇ ಹೋಯಿತು. ಆದರೆ ಎರಡನೆಯ ಹಕ್ಕಿ ತನ್ನ ರೆಕ್ಕೆಗಳಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡು ಗಾಳಿಯಲ್ಲೇ ಸುಲಭವಾಗಿ ಹಾರಿತು. ಆ ದಿನ ಅದು ಆತ್ಮವಿಶ್ವಾಸದ ಶಕ್ತಿಯನ್ನು ತಿಳಿಯಿತು. ಹಾಗಾಗಿ ಗೆಳೆಯರೇ, ನಾವು ಎದುರಿಸುವ ಸವಾಲುಗಳು ನಮ್ಮ ಜೀವನದ ಗಾಳಿಯಂತಿವೆ. ನಿಮ್ಮ ಆತ್ಮವಿಶ್ವಾಸವು ನಿಮ್ಮ ರೆಕ್ಕೆಗಳಾಗಬೇಕು. ಏನೇ ಸಾಧಿಸಲು ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಧನ್ಯವಾದಗಳು. ಇದೇ ರೀತಿಯ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹಾಗೂ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಹಾಗೂ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಬೆಂಬಲವನ್ನು ನಮಗೆ ತಿಳಿಸಿ. ಧನ್ಯವಾದಗಳು.